ಎಲ್ರಿಗೂ ನಮಸ್ಕಾರ, welcome to Cinepol Kannada. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ನಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇದುವರೆಗೂ ಒಂದು ಎರಡು ವರ್ಷ ಆಗಿರ್ಬೋದು, ಇನ್ನೂ ಮಾನಿಟೈಸೇಷನ್ ಅಂತೂ ಆಗಿಲ್ಲ. ಇದುವರೆಗೂ ಒಂದು ಕೊರಗಿತ್ತು, ಯೂಟ್ಯೂಬ್ ಸ್ಟಾರ್ಟ್ ಮಾಡಾಯ್ತು, ಒಂದು ಮೂವತ್ತು ಮೂವತ್ತೊಂದು ವಿಡಿಯೋ ಮಾಡಾಯ್ತು, ಬಾಸ್ ಬಗ್ಗೆ ಇನ್ನೂ ಮಾತಾಡಿಲ್ವಲ್ಲ ಅಂತ. ಆ ಮನಸ್ಸಿನ ಕೊರಗು ದುಗುಡ ಎಲ್ಲ ಇವತ್ತಿಗೆ ನಿಂತೋಗುತ್ತೆ. ಯಾಕಂದರೆ ಟಾಕ್ಸಿಕ್ನ ಟೀಸರ್ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋಕ್ಕೋಸ್ಕರನೇ ನಿಮ್ಮ ಮುಂದೆ ನಿಂತ ಇದ್ದೀನಿ. ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಆ್ಯಕ್ಚುಲಿ ಮಾಡೋದು ಬೇಡ ಅನ್ಕೊಂಡಿದ್ದೆ, ಬ್ಯುಸಿ ಶೆಡ್ಯೂಲ್ ಇತ್ತು. ಆದರೆ ಕೆಲವೊಂದು ಚರ್ಚೆಗಳು ನನ್ನನ್ನು ವಿಡಿಯೋ ಮಾಡಲೇಬೇಕು ಅಂತ ಇಲ್ಲಿಗೆ ಹೇಳೋದು ತಂದಿದೆ. ಏನಂದರೆ ಟಾಕ್ಸಿಕ್ ಟೀಸರ್ ರಿಲೀಸ್ ಆಗಿದೆ, ತುಂಬ ಅದ್ಭುತವಾದ ರೆಸ್ಪಾನ್ಸ್ ಪಡೆದಿದೆ, ಇನ್ನೂರು ಮಿಲಿಯನ್ಗೂ ಜಾಸ್ತಿ ವ್ಯೂಸ್ ಪಡೆದು ಮುನ್ನುಗ್ತಾ ಇದೆ. ಆದರೆ ಕೆಲವರು ಸಿನಿಮಾ ಅಲ್ಲ, ಈ ಸಿನಿಮಾನ ಫ್ಯಾಮಿಲಿ ಜೊತೆ ನೋಡೋಕ್ಕಾಗಲ್ಲ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ನನ್ನ ಫ್ರೆಂಡ್ ಋತ್ವಿಕ್ ಅಂತ ಒಬ್ಬಿದ್ದಾನೆ, ಅವ್ನು ಫೋನ್ ಮಾಡಿ ಹೇಳ್ದ, ನಾನು ನೋಡಿದ್ದೆ, ಬಟ್ ಆ ಡ್ಯಾನ್ಸಿಂಗ್ ಕಾರ್ ಸೀನು ಸಖತ್ ಚೆನ್ನಾಗಿದೆ, ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದ. ಹೌದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆದರೆ ಈಗ ಫ್ಯಾಮಿಲಿ ಆಡಿಯನ್ಸ್ ಜೊತೆ ನೋಡೋಕ್ಕಾಗಲ್ಲ ಅಂತ ಯಾರು ಹೇಳ್ತಾರೋ ಅವರಿಗೆ ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇಲ್ಲ. ಒಂದು ನೂರು ಜನ ನೋಡಿದ್ದಾರೆ ಅಂದರೆ ಅದ್ರಲ್ಲಿ ಹತ್ತು ಜನ ಫ್ಯಾಮಿಲಿ ಆಡಿಯನ್ಸ್ ಜೊತೆ ಸಿನಿಮಾನ ನೋಡೋದು ತುಂಬ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಅವರನ್ನ ಫ್ರಾಂಕಾಗಿ ಕೇಳಬೇಕು ಅಂದರೆ ಅಂಥವ್ರು ಉತ್ತರ ಕೊಡಿ, ಸುಮ್ಮನೆ ನಕಲಿ ಮಾಡಬೇಡಿ. K G F K G F chapter one, K G F chapter two ತಾಯಿ ಸೆಂಟಿಮೆಂಟ್ ಬಗ್ಗೆ ಇರೋ ಮೂವಿ, ಆ ಇರೋ ಮೂವಿ, ಆ ಮೂವಿಗೆ ನೀವೇನಾದರೂ ನಿಮ್ಮ ತಂದೆ ತಾಯಿಗಳ ಜೊತೆ ಹೋಗಿ ನೋಡಿದ್ರಾ? ಇದಕ್ಕೊಂದು ಉತ್ತರ ಕೊಡಿ. ಯಾಕಂದರೆ ಸುಮ್ಮನೆ ಹೇಳ್ಕೊಳ್ತೀವಿ ಅಷ್ಟೇ, ನಾವು ಆಲ್ಮೋಸ್ಟು ಮುಕುಂದ ಮುರಾರಿನೂ ಕೂಡ ಫ್ಯಾಮಿಲಿ ಜೊತೆ ನೋಡಿರಲ್ಲ, ಎಲ್ಲ ಪ್ರೈವೇಟಾಗಿ ಫ್ರೆಂಡ್ಸ್ ಜೊತೆನೇ ಹೋಗಿ ನೋಡಿರ್ತೀವಿ. ಬಾಸು ನೀವು ನೋಡ್ತಾ ಬಂದಿರ್ಬೋದು, ರಾಜ ಹುಲಿ ಆಗಿರ್ಬೋದು, ಕಿರಾತಕ ಆಗಿರ್ಬೋದು, ಗಜಕೇಸರಿ ಆಗಿರ್ಬೋದು, ಮಾಸ್ಟರ್ ಪೀಸ್ ಆಗಿರ್ಬೋದು, ಅಷ್ಟೇ ಯಾಕೆ ರಾಮಾಚಾರ್ಯ ಆಗಿರ್ಬೋದು, ಇತ್ತೀಚೆಗೆ ಬರ್ತಿರೋ ಯಾವುದೇ ಮೂವಿ ನೋಡಿ, K G F chapter one chapter ಟೂಲು ಕೂಡ ಒಂದೇ ಥರ ಇಲ್ಲ, ಅವರು ವಿಭಿನ್ನತೆ ತೋರಿಸ್ತಾರೆ. ಒಂದು ಸಿನಿಮಾ ಒಂದು ರೀತಿ ಮಾಡಿದ್ರೆ ಅದನ್ನ ನೆಕ್ಸ್ಟ್ ಅವ್ರು ಮಾಡಿದ ಇತಿಹಾಸದಲ್ಲೇ ಇಲ್ಲ. ಇದು ಹತ್ತೊಂಬತ್ತನೇ ಮೂವಿ. ಆ ಹತ್ತೊಂಬತ್ತು ಮೂವಿನ ನೋಡ್ಕೊಂಡ್ ಬಂದ್ರು ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಇದ್ದೇ ಇರುತ್ತೆ. ನಿಮಗೆ ಅನ್ಸುತ್ತೆ ಮ ಬಂದು ಒಂದಿಷ್ಟು ಜನಕ್ಕೆ ಹೊಡೆದು ಹೋಗ್ಬಿಟ್ಟಿದ್ರೆ ಕೆ ಜಿ ಎಫ್ ಅಲ್ಲೂ ಇದನ್ನೇ ಮಾಡಿದ್ದಾರೆ, ಮತ್ತೆ ಇದನ್ನೇ ಮಾಡ್ತಿದ್ದಾರೆ, ಒಂದೇ ರೀತಿ ಸಿನಿಮಾ ಮಾಡ್ತಾರೆ, ಯಾರಪ್ಪ ನೋಡ್ತಾರೆ ಅಂತ. ಆದರೆ ಏನಾದರೂ ವಿಭಿನ್ನತೆ ತೋರಿಸ್ಬೇಕು, ಹೊಸ ಶೈಲಿಲಿ ತೋರಿಸ್ಬೇಕು. ಪ್ಯಾನ್ ವರ್ಲ್ಡ್ ಸಿನಿಮಾ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ವೆಸ್ಟರ್ನ್ ಪೀಪಲ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಇಷ್ಟ ಆಗೋ ಥರ, ಯೂತ್ಸಿಗೆ ಇಷ್ಟ ಆಗೋ ಥರ ಕೊಡಬೇಕು ಅಂತ ಒಂದು ಹೊಸ ಪ್ರಯತ್ನ ಮಾಡಬೇಕಾದ್ರೆ ಅಟ್ಲೀಸ್ಟ್ ಅದನ್ನು ಸಪೋರ್ಟ್ ಮಾಡಬೇಕು. ನಾವೇ ನಮ್ಮ ಸಿನಿಮಾ ಬಗ್ಗೆ ನಮ್ಮ ಹೆಮ್ಮೆ ಇದು, we should celebrate ಅಲ್ವಾ. ನಾವು ಇಂಥ ಒಂದು ದೊಡ್ಡ ಇಡೀ ಭಾರತದಲ್ಲೇ ಇಂಥ ಮೂವಿ ಬಂದಿಲ್ಲ, ಅಷ್ಟು ಒಳ್ಳೆ ಮೂವಿ ಬಂದಿರಬೇಕಾದ್ರೆ ಅದನ್ನು ಹುರಿದುಂಬಿಸ್ಬೇಕೇ ಹೊರತು ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನನ್ನ ಫ್ರೆಂಡ್ಸ್ ಇಬ್ಬರಿದ್ದಾರೆ, ಯೋಗಿ ಮತ್ತು ನವೀನ್ ಅಂತ. ನಾವು ನಮ್ಮ ಜೀವನದಲ್ಲಿ ಇದುವರೆಗೂ ನಮಗೆ ಬುದ್ಧಿ ಬಂದಾಗಿಂದ, ನಾವು ಪರಿಚಯ ಆದಾಗಿಂದ, ಅದು ಎಕ್ಸಾಮ್ ಇರಲಿ, ಇಲ್ಲ ನಾವು ಫೇಲ್ ಆಗಿರಲಿ, ಪಾಸ್ ಆಗಿರಲಿ, ಯಾವುದಾದ್ರೂ ಹಬ್ಬ ಇರಲಿ, ಮದುವೆ ಇರಲಿ, ನಮ್ಮ ಜೀವನದಲ್ಲಿ ತುಂಬ ಕಷ್ಟ ಬಂದಿರಲಿ, ಖುಷಿ ಬಂದಿರಲಿ, ಜೇಬಲ್ಲಿ ಒಂದು ರೂಪಾಯಿ ದುಡ್ಡಿರಲಿ ಬಿಡಲಿ, ನಮ್ಮ ಜೀವನದ ಬಗ್ಗೆ ನಮ್ಮ ಜೀವನದ ಬಗ್ಗೆ ಮಾತಾಡಿರೋದಕ್ಕಿಂತ ನಾವು ಬಾಸ್ ಜೀವನದ ಬಗ್ಗೆನೇ ಮಾತಾಡಿದ್ದೀವಿ. ಅಂದರೆ ಏನು ಮಾಡ್ತಿರ್ಬೋದು ಬಾಸು, ಯಾವ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಯಾವ ಥರ ಮಾಡ್ಬೋದು. ಅದರಲ್ಲೂ ಕೆ ಜಿ ಎಫ್ ಬಂದಾದ್ಮೇಲಂತೂ ಮುಗ್ದೇ ಹೋಯ್ತು. ಅದು ನಮ್ಮ ಜೇಬಲ್ಲಿ ಒಂದು ರೂಪಾಯಿ ದುಡ್ಡು ಇರುತ್ತೋ ಬಿಡುತ್ತೋ ಅಂತ ಗೊತ್ತಿಲ್ಲ. ನಮ್ಮ ನಡುವೆ ನಡೆಯೋ ಚರ್ಚೆಗಳೆಲ್ಲ ಕೋಟಿಗಳಲ್ಲೇ ಇರುತ್ತೆ. ಅಂದರೆ ಕೆ ಜಿ ಎಫ್ ಅಷ್ಟು ಕೋಟಿ ಕಲೆಕ್ಟ್ ಮಾಡ್ಬೋದು, ಇಷ್ಟು ಕೋಟಿ ಕಲೆಕ್ಟ್ ಮಾಡ್ಬೋದು, ಆ ಸಾವಿರ ಕೋಟಿ ಅವಾಗಲೇ ಪ್ರಿಡಿಕ್ಟ್ ಮಾಡಿದ್ವು. ಈಗ ಆಲ್ಮೋಸ್ಟು ನನ್ನ ಫ್ರೆಂಡ್ ಯೋಗಿ ಅವನು ಸಾವಿರ ಒಂದೂವರೆ ಸಾವಿರ ಕೋಟಿ ಅಂತ ಹೇಳ್ತಾ ಇದ್ದಾನೆ. ಬಟ್ ನಾನು ಹೇಳ್ತಾ ಇದ್ದೀನಿ ಪಕ್ಕಾ ಮೂರು ಸಾವಿರ ಕೋಟಿ ಕ್ರಾಸ್ ಮಾಡುತ್ತೆ ಅಂತ. ಉತ್ಪ್ರೇಕ್ಷೆ ಅನ್ನಿಸ್ಬೋದು, ಅದು ಉತ್ಪ್ರೇಕ್ಷೆ ಅಲ್ಲ. ನಾವು ಆಲ್ಮೋಸ್ಟ್ ಯಾವ ಲೆವೆಲಿಗೆ ಥಿಂಕ್ ಮಾಡ್ತಿದ್ದೀವೋ ಬಾಸ್ ಅದ್ರ ಹತ್ತು ಪಟ್ಟು ಮುಂದೆ ಥಿಂಕ್ ಮಾಡಿರ್ತಾರೆ. ಅದೆಲ್ಲ ಎಲ್ಲರಿಗೂ ಗೊತ್ತಿರೋ ವಿಷಯ, ಹೇಳ್ಬೇಕಾಗಿಲ್ಲ. ಆದರೆ ಇವತ್ತಿಗೆ ನನ್ನ ಕೊರಗು ಏನಿತ್ತು ಬಾಸ್ ಬಗ್ಗೆ ಮಾತಾಡೋಕ್ಕಾಗಿಲ್ಲ ಅಂತ, ಆ ಕೊರಗು ಇವತ್ತಿಗೆ ಮುಗ್ದೋಗಿದೆ. ಬಾಸ್ ಯಾವತ್ತೂ ಅವ್ರ ಫ್ಯಾನ್ಸ್ ತಲೆ ತಗ್ಸೋ ಕೆಲಸ ಮಾಡಲ್ಲ. ಅವ್ರು ಯಾವತ್ತೂ ಫ್ಯಾನ್ಸ್ ತಲೆ ಎತ್ತಿ ಜೀವನ ಮಾಡೋ ರೀತಿನೇ ಕೆಲಸ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇವತ್ತು ನಾನು ಕೂಡ ಇಷ್ಟು ಧೈರ್ಯವಾಗಿ ವಿಡಿಯೋ ಮಾಡೋದಕ್ಕೆ ಕೂಡ ಬಾಸೇ ಕಾರಣ. ಅವ್ರವ್ರ ಒಂದು ಅವ್ರ ಒಂದೊಂದು ಮಾತು ಕೂಡ ನಮಗೆ ಇನ್ಸ್ಪಿರೇಷನ್ ಜೀವನದಲ್ಲಿ. ಅವ್ರ ಬಗ್ಗೆ ಏನೇನು ಚರ್ಚೆ ಮಾಡಿದೀವೋ ಅದೆಲ್ಲ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ದಾರಿ ತೋರಿಸಿದೆ ಹೊರತು ದಾರಿ ತಪ್ಪಿಸಿಲ್ಲ. ಸುಮ್ಮನೆ ಬರೀ ಟೀಸರ್ ನೋಡಿ ಡಿಸೈಡ್ ಮಾಡಬೇಡಿ, ಸಿನಿಮಾ ನೋಡೋಣ. ಇನ್ನೂ ತುಂಬ ಅಪ್ಡೇಟ್ಸ್ ಬರೋದಿದೆ. ಎಲ್ಲರೂ ಕೂಡ with family with full family ಹೋಗಿ ಬಾಸ್ ಸಿನಿಮಾ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ನಾವು ಬಾಸ್ ಬಗ್ಗೆ ಏನೇನು ಚರ್ಚೆ ಮಾಡಿದ್ದೀವಿ ಅಂತ ಸದ್ಯದಲ್ಲೇ ನಮ್ಮ ಹುಡುಗರನ್ನೆಲ್ಲ ಹಾಕೊಂಡು ಒಂದು ವಿಡಿಯೋ ಮಾಡ್ತೀನಿ. ಧನ್ಯವಾದಗಳು.